ಹಾಯ್, ಹಲೋ, ನಮಸ್ತೆ. ನಾನಿವತ್ತೊಂದು ಸಿಂಪಲ್ ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕು ಮತ್ತು ಸ್ಲೀವ್ ಮಾತ್ರ ತೋರಿಸ್ತಾ ಇದ್ದೀನಿ. ಫ್ರಂಟು ಇದರಲ್ಲೇ ಸೇರಿಸಿದರೆ ವಿಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ. ಈಗ ಸ್ಲೀವ್ ಮಾರ್ಕಿಂಗು, ಸ್ಲೀವ್ ಲೆಂತ್ ಬಂದು ಆರಿದೆ. ಆರು ಅಂದರೆ ಕೆಳಗಡೆ ಅರ್ಧ, ಮೇಲ್ಗಡೆ ಅರ್ಧ ಇಂಚು ಈ ಥರ ಇಟ್ಟು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಈ ಥರ ಆರ್ಮೋಲ್ ಡೌನು ಮೂರು ಕಾಲು ಡೌನು ಮೂರು ಈ ಥರ ಇಟ್ಕೊಂಡ್ರೆ ಸಾಕು. ಈ ಸೈಜಿಗೆ ಮೂರು ಮೂರು ಕಾಲು ಇಟ್ಕೊಂಡ್ರೆ ಸಾಕಾಗುತ್ತೆ. ಸ್ಲೀವ್ ಲೆಂತ್ ಕಮ್ಮಿ ಇದೆಯಲ್ವ, ಹಾಗೆ ಸ್ಲೀವ್ ಲೆಂತ್ ಇದ್ದರೆ ಡೌನ್ ಹೆಚ್ಚು ಕಮ್ಮಿ ಆಗುತ್ತೆ. ಈ ಸೈಜಿಗೆ ಸಾಕಾಗುತ್ತೆ. ಈ ಥರ ಮಾರ್ಕ್ ಹಾಕಿಬಿಟ್ಟು ಆಮೇಲೆ ಇದು ಮೂವತ್ತಾರು ಸೈ ಅಲ್ಲ, ಹಾರ್ಮೋಲು ರೌಂಡ್ ಬಂದು ಹದಿನಾರುವರೆ ಇದೆ. ಹಾಗಾಗಿ ಈ ಥರ ಮಾರ್ಕ್ ಹಾಕ್ಕೋಬೇಕು. ಇಲ್ಲಿ ಎಂಟು ಎಂಟು ಕಾಲು ಇಟ್ಕೊಂಡ್ರೆ ಸಾಕಾಗುತ್ತೆ ಕ್ರಾಸಾಗಿ. ಈ ಥರ ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಕ್ರಾಸಾಗಿ ಒಂದು ಈ ಥರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಬಿಟ್ಟು ಸೆಂಟ್ರಲ್ಲಿ ಒಂದು ಈ ಈ ಥರ ಟೇಪ್ ಸೆಂಟ್ರಲ್ಲಿ ಒಂದು ಫೋಲ್ಡ್ ಮಾಡಿದರೆ ಮಾರ್ಕ್ ಮಾಡಬೇಕು. ಆಮೇಲೆ ಇದ್ರ ಸೆಂಟ್ರಲ್ಲಿ ಇನ್ನೊಂದು ಮಾರ್ಕು. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಶೇಪ್ ಮಾರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ. ರಿಂಕಲ್ಸ್ ಎಲ್ಲ ಕೆಲವರಿಗೆ ಬರುತ್ತಲ್ಲ, ಆ ಶೇಪೆಲ್ಲ ಎಲ್ಲೆಲ್ಲೋ ಹೋಗಿರುತ್ತೆ. ಅದಕ್ಕೋಸ್ಕರ ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಶೇಪ್ಗಳು ನೀಟಾಗಿ ಬರುತ್ತೆ. ಕ್ರಾಸಾಗಿ ಈ ಥರ ಒಂದು ಸ್ಟ್ರೈಟಾಗಿ ಮಾರ್ಕ್ ಹಾಕಿಬಿಟ್ಟು ಸೆಂಟ್ರಲ್ಲಿ ಒಂದು ಅರ್ಧ ಇಂಚ್ ಮೇಲ್ಗಡೆ, ಅದು ಸೆಂಟ್ರಲ್ಲಿ ಕೆಳಗಡೆ ಕಾಲು ಇಂಚು ಈ ಥರ ಮಾರ್ಕ್ ಮಾಡಬೇಕು. ಆಮೇಲೆ ಇಲ್ಲಿ ಒಂದೂವರೆ ಇಂಚು ಬ್ಯಾಕಿಗೆ, ಒಂದು ಇಂಚು ಫ್ರಂಟಿಗೆ ಈ ಥರ ಮಾರ್ಕ್ ಮಾಡಬೇಕು. ಬ್ಯಾಕ್ ಮಾರ್ಕ್ ಮಾಡಬೇಕು. ಇವಾಗ ಒಂದೂವರೆ ಇಂಚು, ಅರ್ಧ ಇಂಚು ಎರಡು ಸೇರಿಸ್ಬೇಕು ಕರ್ವಿಂಗ್ ಶೇಪಲ್ಲಿ. ಆಮೇಲೆ ಉಲ್ಟಾ ತೊಗೊಂಡು ಈ ಥರ ಸ್ಕೇಲನ್ನು ಈ ಥರ ಮಾರ್ಕ್ ಮಾಡಬೇಕು. ಈ ಥರ ಮಾರ್ಕ್ ಆದಮೇಲೆ ಈಗ ಫ್ರಂಟ್ ಶೇಪು, ಫ್ರಂಟ್ ಶೇಪು ಒಂದು ಇಂಚು ಮತ್ತು ಅಲ್ಲಿ ಸೆಂಟ್ರು ಎರಡು ಸೇರಿಸ್ಬೇಕು. ಈ ಫ್ರಂಟ್ ಶೇಪಿಗೆ ಈ ಥರ ಸ್ಕೇಲನ್ನು ತಿರುಗಿಸ್ಬಿಟ್ಟು ಈ ಥರ ಕಾಲು ಇಂಚು ಅರ್ ಇದನ್ನ ಸೆಂಟ್ರನ್ನ ಸೇರಿಸ್ಬೇಕು. ಈ ಥರ ಈ ಥರ ಮಾರ್ಕ್ ಹಾಕೋದ್ರಿಂದ ಸ್ಕೇಲಲ್ಲಿ ನೀಟಾಗಿ ಶೇಪ್ ಬರುತ್ತೆ. ಇದು ಸ್ಲೀವ್ ಬಾಟಮ್ ಹನ್ನೆರಡಿದೆ, ಆರು ಇಂಚ್ ಮಾರ್ಕ್ ಹಾಕಿದರೆ ಸಾಕು. ಇಲ್ಲಿ ಮಾರ್ಜಿನ್ ಈಗ ಕಡೆ ಎರಡು ಕಡೆ ಮಾರ್ಜಿನ್ ಮಾರ್ಕ್ ಮಾಡಿಬಿಟ್ಟು ಸ್ಕೇಲಲ್ಲಿ ಸ್ಟ್ರೈಟಾಗಿ ಸೈಡಲ್ಲಿ ಮಾರ್ಕ್ ಮಾಡಬೇಕು. ಈ ಥರ ಎಲ್ಲ ಮಾರ್ಕ್ ಹಾಕೋದ್ರಿಂದ ಸ್ಟಿಚಿಂಗ್ ಮಾಡುವಾಗ ಮಾರ್ಜಿನ್ ಮಾರ್ಕ್ ಮಾರ್ಕಿಂಗ್ ಎಲ್ಲ ಈಸಿ ಆಗುತ್ತೆ ನಮಗೆ. ಈ ಥರ ಮಾರ್ಕ್ ಮಾಡಬೇಕು. ಸ್ಲೀವ್ ಕಟ್ ಮಾಡಬೇಕೀಗ ನೀಟಾಗಿ ಸ್ಲೀವನ್ನು ಅದು ಶೇಪಿಗೆ ಹಾಗೇ ಮಾರ್ಕಿಂಗಲ್ಲಿ ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಈ ಶೇಪೆಲ್ಲ ಕಟ್ ಮಾಡುವಾಗ ಕತ್ರಿ ಶಾರ್ಪಾಗಿರಬೇಕು, ಇಲ್ಲಾಂದರೆ ಕಚ್ಚ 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 ಕಚ್ಚಾಗ್ಬಿಡುತ್ತೆ. ಈ ಥರ ಬಾಟಮಲ್ಲಿ ಫೋಲ್ಡ್ ಮಾಡಿಕೊಂಡ್ರೆ ಸ್ಟಿಚ್ ಮಾಡುವಾಗ ನೀಟಾಗಿ ಬರುತ್ತೆ. ಈ ಥರ ಮಾರ್ಕ್ ಮಾಡಿಬಿಟ್ಟು ಸ್ಲೀವಲ್ಲೆಲ್ಲ ಒಂದೊಂದು ನಾಚ್ ಹಾಕ್ಕೋಬೇಕು. ನಾಚ್ ಹಾಕುವಾಗ, ಫೋಲ್ಡ್ ಮಾಡುವಾಗ, ಸ್ಟಿಚ್ ಮಾಡುವಾಗ, ಹಾರ್ಮೋನಲ್ಲಿ ಸ್ಲೀವ್ ಅಟ್ಯಾಚ್ ಮಾಡುವಾಗ ಎಲ್ಲದಕ್ಕೂ ಈಸಿ ಆಗುತ್ತೆ. ಫಸ್ಟೇ ಈ ಥರ ಎಲ್ಲ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಮಾರ್ಕ್ ಮಾಡೋಣ. ಇವಾಗ ಬ್ಯಾಕ್ ಬಾಟಮಲ್ಲಿ ಸ್ಟ್ರೈಟಾಗಿ ಒಂದು ಮಾರ್ಕ್ ಹಾಕೋಣ. ಮಾರ್ಕ್ ಹಾಕ್ಬಿಟ್ಟು ಇದು ಬಂದು ಹದಿಮೂರುವರೆ ಅಂತಿದೆ, ಬ್ಯಾಕ್ ಲೆಂತು ಹದಿಮೂರುವರೆ ಇದೆ ಬ್ಲೌಸ್ ಲೆಂತ್. ಕೆಳಗಡೆ ಅರ್ಧ ಇಂಚು, ಮೇಲ್ಗಡೆ ಅರ್ಧ ಇಂಚು ಇಟ್ಬಿಟ್ಟು ಮಾರ್ಕ್ ಮಾಡಬೇಕು. ಈ ಟೇಪ್ ಈ ಥರ ಇಡುವಾಗ ನಾವೆಲ್ಲ ಮಾರ್ಕನ್ನು ಈಗಲೇ ಮಾಡ್ಕೊಳ್ಳೋಣ. Back deep, armhole down, shoulder ಎಲ್ಲವೂ ಹೀಗೆ ಮಾರ್ಕ್ ಹಾಕ್ಕೋಬೇಕು. ಬೇಗ ಆಗುತ್ತೆ ಈ ಥರ ಎಲ್ಲ ಮಾಡ್ಕೋ. ಮತ್ತೆ ಮತ್ತೆ ಟೇಪ್ ಚೇಂಜ್ ಮಾಡೋ ಕೆಲಸ ಇರಲ್ಲ. ಈ ಥರ ಎರಡು ಆ ಕಡೆ ಈ ಕಡೆ ಒಂದು ಮಾರ್ಕ್ ಮಾಡುವಾಗ ಸ್ಟ್ರೈಟಾಗಿ ಬರುತ್ತೆ ಮಾರ್ಕಿಂಗ್, ಇಲ್ಲಾಂದರೆ ಸ್ಟ್ರೈಟಾಗಿ ಬರಲ್ಲ. ಈ ಥರ ಎಲ್ಲವೂ ಮಾರ್ಕ್ ಹಾಕ್ಕೋಬೇಕು. ಮಾರ್ಕ್ ಹಾಕ್ಕೊಂಡು ಈ ಎಲ್ಲ ಮಾರ್ಕ್ಗಳನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ಇದು ಬ್ಯಾಕ್ ಡೀಪು, ಶೋಲ್ಡರು ಡೌನು ಮತ್ತು ಚೆಸ್ಟು ಎರಡು ಇಲ್ಲೇ ಬರುತ್ತೆ. ಚೆಸ್ಟ್ ಬಂದು ಮೂವತ್ತಾರು ಸೈಜು ಇಲ್ಲೇ ಬರುತ್ತೆ. ಇದು ಶೋಲ್ಡ್ರ್ ಮಾರ್ಕು. ಇದು ಮೂವತ್ತಾರು ಸೈಜು ಮೂವತ್ತಾರು ಸೈಜ್ ಬ್ಲೌಸ್. ಈಗ ಶೋಲ್ಡ್ರಲ್ಲಿ ಮೂವತ್ತಾರು ಸೈಜ್ ಶೋಲ್ಡ್ರಿಗೆ ಡೀಪ್ ನೆಕ್ಕಿಗೆ ಐದು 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 ಕಾಲು ಇಟ್ಕೊಂಡ್ರೆ ಸಾಕಾಗುತ್ತೆ. ಇನ್ನೂ ಜಾಸ್ತಿ ಇಟ್ಟರೆ ಶೋಲ್ಡ್ರ್ ಅಪ್ ಆಗುತ್ತೆ. ಐದು ಕಾಲು, ಕೆಳಗಡೆನೂ ಐದು ಕಾಲು ಹಾರ್ಮೋಲ್ ಡೌನಿಗೆ. ಚೆಸ್ಟ್ ಮಾರ್ಕಿಂಗ್ ಒಂಬತ್ತು, ಮೂವತ್ತಾರು ಸೈಜ್ ಅಲ್ವಾ, ಒಂಬತ್ತು. ಇದನ್ನು ಶೋಲ್ಡರ್ ಬಂದು ಮೂರು ಕಾಲು, ನೆಕ್ ಬಂದು ಎರಡು ಇಂಚ್ ಇಟ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಜಾಸ್ತಿ ಬೇಕಂದರೆ ಎರಡು ಕಾಲು ಇಟ್ಕೋಬೋದು. ಎರಡು ಕಾಲಕ್ಕಿಂತಲೂ ಜಾಸ್ತಿ ಇಟ್ಟರೆ ಇದರಲ್ಲಿ ಶೋಲ್ಡ್ರ್ ಅಪ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೆಳಗಡೆ ಮೂರು, ಮೇಲ್ಗಡೆ ಎರಡು. ಕೆಳಗಡೆ ಮೂರು ಯಾಕೆ ಅಂದರೆ ಬ್ಲೌಸ್ ಹಾಕ್ಕೊಂಡವಾಗ ನಮ್ಮ ಮೇಲ್ಗಡೆ ಶೋಲ್ಡ್ರು ಬ್ರಾಡ್ ಆಗುತ್ತೆ, ಅದಕ್ಕೋಸ್ಕರ ಮೂರು ಇಂಚ್ ಇಟ್ಕೊಂಡ್ರೆ ವಿ ಶೇಪ್ ಥರ ಬರಲ್ಲ. ಇಲ್ಲಾಂದರೆ ಎರಡೇ ಇಟ್ಕೊಂಡ್ರೆ ವಿ ಶೇಪ್ ಥರ ಬಂದ್ಬಿಡುತ್ತೆ. ಬಾಟಮ್ ಮಾರ್ಕಿಂಗಲ್ಲಿ ಮೂವತ್ತೆರಡು ಇದೆ ಸೊಂಟದಳತೆ. ಚೆಸ್ಟ್ ಬಂದು ಒಂದು ಇಂಚ್ ಮಾರ್ಕ್ ಟೆಕ್ಸು ಒಂಬತ್ತು, ಮಧ್ಯದಲ್ಲಿ ಒಂದು ಮಾರ್ಕ್ ಹಾಕ್ಬಿಟ್ಟು ಆ ಕಡೆ ಅರ್ಧ ಈ ಕಡೆ ಅರ್ಧ ಇಟ್ಬಿಟ್ಟು ಒಂದು ಇಂಚು ಟೆಕ್ಸ್ ಕೊಡಬೇಕು. ಲೆಂತ್ ಬಂದು ಮೂರು ಮೂರುವರೆ ಇಟ್ಟು ಟೆಕ್ಸ್ ಕೊಟ್ಟರೆ ಸಾಕಾಗುತ್ತೆ. ಇದಕ್ಕೆ ಮಾರ್ಕ್ ಹಾಕೋಬೇಕು ಫಸ್ಟಿಗೆ. ಇದೆಲ್ಲ ಫಸ್ಟಿಗೆ ಮಾರ್ಕ್ ಹಾಕ್ಕೊಂಡ್ರೆ ಸ್ಟಿಚ್ ಮಾಡುವಾಗ ಆ ಮಾರ್ಕ್ ಮೇಲೆ ಸ್ಟಿಚ್ ಮಾಡ್ಬೋದು, ಇಲ್ಲ ಅಂದರೆ ಮತ್ತೆ ಮತ್ತೆ ಚೆಕ್ ಮಾಡ್ಕೋಬೇಕಾಗುತ್ತೆ. ನಾವು ನಮಗೆ ಬ್ಲೌಸ್ ಹೊಲಿಯೋಕ್ಕೆ ಈಸಿ ಆಗುತ್ತೆ ಫಸ್ಟ್ ಇದ್ರೆ ಮಾಡಿದರೆ. ಇವಾಗ ಆರ್ಮ್ಹೋಲ್ ರೌಂಡ್ ನೆಕ್ ಮಾರ್ಕ್ ಮಾಡಬೇಕು. ಈ ಮಾರ್ಜಿನ್ ಮಾರ್ಕಿಂಗು ಮಾರ್ಕ್ ಮಾಡಿಬಿಟ್ಟು ಇವಾಗ ಹಾರ್ಮೋನಲ್ಲಿ ಅಲ್ಲಿ ಒಂದು ಇಂಚು ಇಟ್ಕೊಂಡ್ರೆ ಸಾಕಾಗುತ್ತೆ ಈ ಸೈಜಿಗೆ. ರಿಂಕಲ್ಸ್ ಬರಬಾರ್ದು ಅಂತ ಇದೆಲ್ಲ ಮಾರ್ಕಿಂಗು. ಅರ್ಧ ಇಂಚ್ ಬಿಟ್ಬಿಟ್ಟು ಸೆಂಟ್ರಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ ಶೇಪ್ ತೆಗಿಯೋಕ್ಕೆ. ಆಮೇಲೆ ಈ ಸೆಂಟ್ರ್ ಮಾರ್ಕು ಆ ಒಂದು ಇಂಚು ಎಲ್ಲವನ್ನು ಈ ಕರ್ವಿಂಗ್ ಶೇಪಲ್ಲಿ ಮಾರ್ಕ್ ಸ್ಕೇಲಲ್ಲಿ ಮಾರ್ಕ್ ಹಾಕೋಣ. ಮಾರ್ಕ್ ಹಾಕಿದರೆ ಈಗ ಹಾರ್ಮೋಲ್ ರೌಂಡ್ ಎಷ್ಟು ಬಂದಿದೆ ಚೆಕ್ ಮಾಡಬೇಕು ನಾನಿವಾಗ. ಅರ್ಧ ಇಂಚು ಸ್ಟಿಚಿಂಗ್ ಚಾ ಮಾರ್ಜಿನ್ ಬಿಟ್ಟು ಚೆಕ್ ಮಾಡಬೇಕು. ಈ ಥರ ಮಾರ್ಕ್ ಮಾಡಿದಾಗ ಎಂಟು ಮುಕ್ಕಾಲು ಬಂದ್ಬಿಟ್ಟಿದೆ. ಓ ಜಾಸ್ತಿ ಆಗಿದೆ. ಹಾಗಾಗಿ ಒಂದು ಕಾಲು ಇಂಚ್ ಮೇಲ್ಗಡೆ ಮಾಡ್ಕೋಬೇಕು ಮಾರ್ಕಿಂಗಾಗ. ರೀಮಾರ್ಕ್ ಮಾಡಬೇಕು ಇವಾಗ. ಓ ಇದು ಮುಕ್ಕಾಲಿದೆ ನೋಡಿ, ಐದೂವರೆ ಇಡಬೇಕು ನಾನು. ಮಾರ್ಕಿಂಗಲ್ಲಿ ಸ್ವಲ್ಪ ರಾಂಗ್ ಆಗಿದೆ, ಹಾಗಾಗಿ ಕಾಲು ಇಂಚ್ ಮೇಲ್ಗಡೆ ಮತ್ತೆ ತಿರ್ಗಾ ಈ ಥರ ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡ್ಕೊಂಡು ರೀಮಾರ್ಕ್ ಮಾಡಬೇಕು, ಎಲ್ಲವನ್ನು ರೀಮಾರ್ಕ್ ಮಾಡಬೇಕು. ಈ ಥರ ರೀಮಾರ್ಕ್ ಮಾಡಿಬಿಟ್ಟು ತಿರ್ಗಾ ಒಂದು ಇಂಚಿನ ಮಾರ್ಕು, ತಿರ್ಗಾ ಸೆಂಟ್ರ್ ಮಾರ್ಕು, ಈ ಥರ ಈ ಥರ ರೌಂಡ್ ಮಾರ್ಕು ಮಾರ್ಜಿನ್ನ ಸಾರಿ ಈ ಥರ ರೌಂಡ್ ಮಾರ್ಕ್ ಮಾಡಬೇಕು. ತಿರ್ಗಾ ಚೆಕ್ ಮಾಡಬೇಕು. ಚೆಕ್ ಮಾಡಿಬಿಟ್ಟು ಎಷ್ಟು ಬಂದಿದೆ ಅಂತ ಗೊತ್ತಾಗುತ್ತೆ ನಮಗೆ. ಇದು ಫಸ್ಟ್ ಎಲ್ಲವೂ ಚೆಕ್ ಮಾಡಬೇಕು, ಆಮೇಲೆ ಕಟ್ ಮಾಡಿದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಜಾಸ್ತಿ ಏನಾದ್ರು ಬಂದ್ಬಿಟ್ಟು ಆಮೇಲೆ ಸ್ಟಿಚ್ ಮಾಡೋ ರಿಂಕಲ್ಸ್ ಎಲ್ಲ ಬಂದ್ಬಿಡುತ್ತೆ. ನಾವೇನೋ ಅಡ್ಜಸ್ಟ್ ಮಾಡ್ಕೋ ಏನೇನೋ ಮಾಡ್ತೀವಿ. ಇದೆಲ್ಲ first mark, back mark, deep mark ಇದೆಲ್ಲ ಮಾರ್ಕ್ ಮಾಡಿಬಿಟ್ಟು ಫಸ್ಟೇ ಮಾರ್ಕ್ ಮಾಡಿಕೊಂಡ್ರೆ ಬ್ಲೌಸು ನೀಟಾಗಿ ಬರುತ್ತೆ. ಈ ಕಟಿಂಗು ನಿಮಗೆ ಹೆಲ್ಪ್ ಆಯಿತು, ಇಷ್ಟ ಆಯಿತು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ಕಟ್ಟಿಂಗಲ್ಲಿ ನಿಮಗೆ ಏನು ಅರ್ಥ ಆಯಿತು, ಏನು ಅರ್ಥ ಆಗಿಲ್ಲ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಏನಾರು ಅನುಕೂಲ ಆಯಿತು ಅಂದರೆ ಅದನ್ನು ಕಮೆಂಟ್ ಮಾಡಿ, ಅರ್ಥ ಆಗಿಲ್ಲ ಅಂದರೆ ಅದಕ್ಕೂ ಕಮೆಂಟ್ ಮಾಡಿ. ನಾನು ಅದಕ್ಕೆಲ್ಲವನ್ನು ಇನ್ನೊಂದು ಥರ ಈಸಿಯಾಗಿ ಹೇಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಈ ಕಟ್ಟಿಂಗಲ್ಲಿ ತುಂಬ ಥರ ಇದೆ, ತುಂಬ ಮೆಥಡ್ ಇದೆ. ನಿಮಗೆ ಇನ್ನೂ ಅರ್ಥ ಆಗಿಲ್ಲ, ಯಾವ್ದು ಅರ್ಥ ಆಗಿಲ್ಲ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿದರೆ ನಾನು ನಿಮಗೆ ಹೇಳ್ಕೊಡೋ ಪ್ರಯತ್ನ ಮಾಡ್ತೀನಿ. ಇನ್ನೂ ಈಸಿಯಾಗಿ ಹೇಳ್ಕೊಡೋ ಪ್ರಯತ್ನನೇ ಮಾಡ್ತೀನಿ ನಾನು. ಹಾಗೆ ಈ ಕಟಿಂಗ್ ನಿಮ್ಗೆ ಇಷ್ಟ ಆದರೆ ಎಲ್ಲಿ ಅರ್ಥ ಆಗಿಲ್ಲ, ತುಂಬ ಅರ್ಥ ಆಯಿತು, ಈಸಿ ಆಯಿತು ಅಂತ ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ಫ್ರಂಟು ಕಟ್ಟಿಂಗು ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಾನು ಫ್ರಂಟ್ ಕಟ್ಟಿಂಗನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಇನ್ನು ಮುಂದೆ ವೀಡಿಯೋನು ಹೀಗೆ ನಾನು ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡ್ತೀನಿ. ಕಮೆಂಟ್ ಮಾಡಿ ತಿಳಿಸಿದರೆ ಮಾಡ್ತೀನಿ. ಕಮೆಂಟ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಪ್ಲೀಸ್, thank.